Good morning, welcome to Kala Vlogs. ಇವಾಗ 9:17 ಆಗಿದೆ ಎಕ್ಸಾಕ್ಟ್ಲಿ ಟೈಮ್. ಸೊ ನಾನು ಎದ್ದಿದ್ದು ಲೇಟ್ ಆಯಿತು, ಬಟ್ ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಬೀಚ್ ಹತ್ರ ವಾಕೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅವ್ರ ಫ್ರೆಂಡ್ನ ಕರ್ಕೊಂಡು ಹೋಗಿ. ಸೊ ನಾನು ಎದ್ದಿದ್ದು 8:30. ಎದ್ದಾದ ನಂತರ ಸ್ವಲ್ಪ ಅಲ್ಲೇ ಬೆಡ್ಡಲ್ಲೇ ಮಲ್ಕೊಂಡು ಮಾತಾಡ್ತಾ ಇದ್ವಿ. ಅದಾದ ನಂತರ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ರೂಮ್ ಜೊತೆನೇ ಬ್ರೇಕ್ಫಾಸ್ಟ್ ಕೂಡ ಬುಕ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಸ್ಪಾ ಇದೆ. ಇವತ್ತೇನಾದರೂ ಒಂದು <laughs> ಸರ್ವಿಸ್ ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ, ಹೋಪ್ಫುಲಿ. ನೋಡಿ, ಈ ಥರ ಇದೆ ಎಂಟ್ರೆನ್ಸ್ ಸ್ಪಾದು. ನನ್ನ ಹಸ್ಬೆಂಡ್ ಅಂತ ಇದ್ದಾರೆ, ಒಂದ್ಸತಿ ಎಕ್ಸ್ಪೀರಿಯನ್ಸ್ ತಗೋ, ಸ್ಪಾದ್ ಹೇಗಿರುತ್ತೆ ಅಂತ ನೋಡು ಅಂತ. ನನಗೆ ಬ್ಯಾಕ್ ಪೇನ್ ಇಶ್ಯೂ ಇರೋದು. ಸೊ ನೋಡೋಣ, ಇವತ್ತು ಅವರು ಡೀಪ್ ಟಿಶ್ಯೂ ಮಸಾಜ್ ಎಲ್ಲ ಮಾಡ್ತಾರಂತೆ. ಸೊ ಬ್ಯಾಕ್ ಪೇನ್ ರಿಲೀಫ್ ಮಾಡ್ಕೊಳ್ಳೋ ಒಂದು ಮಸಾಜ್ನ ಇವತ್ತು ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ನಾನೇನಾದರೂ ಸ್ಪಾಗೆ ಹೋದೆ, if I make up my mind, ನಾನು ಅದರದ್ದೊಂದು ವೀಡಿಯೋನ ಮಾಡಿಕೊಂಡು ಹಾಕ್ತೀನಿ. ಹಾಗೆಯೇ ಸರ್ವಿಸ್ ಹೇಗಿತ್ತು ಅಂತ ಕೂಡ ನಾನು ತಿಳಿಸ್ತೀನಿ. So stay tuned.
ತಿಂಡಿ ಮಾಡ್ಕೊಂಡು ಬಂದಾದ ನಂತರ ನಾವು ರೂಮಲ್ಲೇ ಒಂದು ಸ್ವಲ್ಪ ಕಾರ್ಡ್ಸ್ನೆಲ್ಲ ಆಡ್ತಾ, ಮ್ಯೂಸಿಕ್ನ ಕೇಳ್ತಾ, ಎಲ್ಲರೂ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಊಟ ಕೂಡ ಅಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ವಿ. ಊಟ ಎಲ್ಲ ಮಾಡಿದ್ದಾದಮೇಲೆ ಸಾಯಂಕಾಲ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ತಿರ್ಗಾ ಮತ್ತೆ ನಾವು ಪೂಲ್ ಕಡೆ ಎಲ್ಲ ಹೋಗಿ ಸ್ವಲ್ಪ ಆಟ ಆಡ್ಕೊಂಡು ಬಂದ್ವಿ. ಹಾಗೆ ಬೀಚ್ನು ಕೂಡ ಒಂದು ಸ್ವಲ್ಪ ಎಂಜಾಯ್ ಮಾಡಿ ಬಂದಾದ ನಂತರ ತಿರ್ಗಾ ಸ್ನಾನ ಮಾಡಿ ನಾವು ಎಲ್ಲರೂ ರೆಡಿ ಆಗಿಬಿಟ್ಟು ಡಿನ್ನರ್ಗೆ ಅಂತ ಹೊರಡ್ತಾ ಇದ್ವಿ ಇಲ್ಲಿ. ಸೊ ಹಾಗೆ ಇಲ್ಲಿ ಫೋಟೋಸ್ ಎಲ್ಲ ಸ್ವಲ್ಪ ತೆಗೆಸ್ಕೊಳ್ಳೋಣ ಅಂತ. ಇದು ಪೂಲ್ ಪಕ್ಕ ಒಂಥರ ವಾಟರ್ ಫಾಲ್ ಥರ ಮಾಡಿದರು, ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಸೊ ಹಾಗಾಗಿ ಅಲ್ಲಿ ನಾವು ಎಲ್ಲರೂ ಸೆಲ್ಫೀಸ್ನ ತೊಗೊಂಡ್ವಿ. ಹಾಗೆಯೇ ಒಬ್ರದೊಬ್ರು ಫೋಟೋ ತೆಗೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ.
ಸೊ ಇಲ್ಲಿ ನಾವು ಡಿನ್ನರ್ ಮಾಡೋಕ್ಕೆ ಅಂತ ಬಂದಿರೋ ಈ ಡಿನ್ನರ್ ಸ್ಪೇಸ್ ಇದು. ಇಲ್ಲಿ ಬೇಕಾದರೆ ಹೊರಗಡೆ ಕೂಡ ಕೂತ್ಕೋಬೋದು, ಇಲ್ಲ ಅಲ್ಲಿ ಒಳಗಡೆನೂ ಕೂತ್ಕೋಬೋದು. ಬಟ್ ನಾವಿಲ್ಲಿ ಹೊರಗಡೆ ಕೂತ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀವಿ. ಸೊ ಹಾಗೆಯೇ ನೀವು ನನ್ನ ಮೇಕಪ್ ನೋಡ್ಬೋದು, ಗ್ಲಾಸಿ ಫಿನಿಶ್ ಆಗೋಯ್ತು ಇದು. ನಾನು ಮೇಕಪ್ ಮಾಡ್ಕೊಂಡಾಗ ತುಂಬ ಮ್ಯಾಟ್ ಎಫೆಕ್ಟ್ ಕೊಡ್ತಾ ಇತ್ತು, ಬಟ್ ಅದೊಂದು ಸ್ವಲ್ಪ ಹೊತ್ತು ಆದ ನಂತರ ಸೆಟ್ಲ್ ಆಗಿಬಿಡುತ್ತೆ. That's how it looks now. So ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ತುಂಬ ಬೆಳ್ಳಗೆ ಕಾಣಿಸ್ತಾ ಇದೀಯಮ್ಮ ಅಂತ. ನಾನೇನು ಮಾಡೋಕ್ಕಾಗಲ್ಲ, ಇದು ಚೈನೀಸ್ ಮೊಬೈಲ್, ನಾನು ಇಷ್ಟು ಬೆಳ್ಳಗಿಲ್ಲ, ತುಂಬ ಟ್ಯಾನ್ ಆಗಿದ್ದೀನಿ. ಆಮೇಲೆ ಇಲ್ಲಿ ಲೈಟ್ಸ್ ಎಲ್ಲನೂ ಇದೆ ಸುತ್ತಮುತ್ತಲೂ. So it's just lighting effect. ಹಾಗೆಯೇ ನನ್ನ mobile Chinese mobile, Oppo phone. So ಹಾಗಾಗಿ I don't know, Chinese mobile Chinese mobile ಅಂತ ಹೇಳ್ತಾರೆ. Oppo could be a different country's mobile also, but I think ಅದು ನನ್ನ ಕ್ಯಾಮ್ರಾ ಆಟೋಮೆಟಿಕ್ ಫಿಲ್ಟರ್ ಹಾಕುತ್ತೆ. ಬಟ್ ನಾನೇನು ಇಷ್ಟೊಂದು ಕಲರ್ ಏನಿಲ್ಲ, it's just lighting. So ಹಾಗೆಯೇ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನಿಮಗೆ ನನ್ನ ವ್ಲಾಗ್ಸ್ ಯಾವ ಥರ ಅನ್ನಿಸ್ತಾ ಇದೆ ಅಂತ ಅನ್ನೋದು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಖಂಡಿತ ಅದನ್ನು ಪಾಸಿಟಿವ್ ಆಗಿ ತೊಗೊಳ್ತೀನಿ. ಏನಾದರೂ ಇಂಪ್ರೂವ್ಮೆಂಟ್ಸ್ ಬೇಕಿದ್ದಲ್ಲಿ ಕೂಡ ಅಳವಡಿಸ್ಕೋತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಪ್ರಶಾಂತವಾಗಿದೆ, ಯಾರೂ ಜನಗಳು ಜಾಸ್ತಿ ಇಲ್ಲ. ವೀಕ್ ಡೇಸ್ ಆಗಿರೋದ್ರಿಂದ ಬಹುಶಃ ಜಾಸ್ತಿ ಜನ ಇಲ್ಲ. ತೆಂಗಿನ ಮರಗಳು ಎಲ್ಲ ತುಂಬ ಚೆನ್ನಾಗಿದೆ. ನಾಳೆ ನಾವಿಲ್ಲಿಂದ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಹೋಗೋಕೆ ನಿಜ ಮನಸ್ಸೇ ಇಲ್ಲ ನನಗೆ, ಅಷ್ಟೊಂದು ಚೆನ್ನಾಗಿದೆ ಇಲ್ಲಿ. ಬಟ್ ಏನು ಮಾಡೋದು, ಇನ್ನೂ ಸ್ವಲ್ಪ ಬೇರೆ ಪ್ಲಾನ್ಸ್ ಇದೆ, ಅಲ್ಲಿಗೆ ಹೋಗಬೇಕು. ಅಲ್ಲಿ ಒಂದು ಸ್ವಲ್ಪ ವ್ಲಾಗ್ಸ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆದರೆ ಉಡುಪಿ ಕೃಷ್ಣ ಮಠಕ್ಕೂ ಹೋಗೋಣ ಅಂತ ಇದೆ, ನೋಡೋಣ ಆಗುತ್ತೋ ಇಲ್ವೋ ಅಂತ.
ಬಟ್ ಅದರ್ವೈಸ್ ನಾನು ಸ್ಪಾಗೂ ಹೋಗಬೇಕು ಅಂತ ಅನ್ಕೊತಾ ಇದ್ದೆ, ಸ್ಪಾಗೆ ಹೋಗೋಕ್ಕೂ ಆಗಲಿಲ್ಲ ಇವತ್ತು. ಬರೀ ಮಕ್ಕಳನ್ನ ಆಟ ಆಡ್ಸೋದೇ ಆಗೋಯ್ತು. I think ಎಲ್ಲ ಮದರ್ಸ್ಗೂ ಅಷ್ಟೇ ಅಲ್ವಾ, ವೆಕೇಷನ್ ಅಂದರೆ it's just change of location. ನಾವು ಮನೇಲಿ ಏನು ಮಾಡ್ತಿರ್ತೀವಿ ಅದೇ ತೊಳೆಯೋದು, ಬಳಿಯೋದು, ತಿನ್ಸೋದು, ಎಲ್ಲ ಕಡೆನೂ ಅದೇ ಆಗೋಗುತ್ತೆ. ಬಟ್ ಲಕ್ಕಿಲಿ ನನ್ನ ಹಸ್ಬೆಂಡ್ ತುಂಬ ಕೋಆಪ್ರೇಟಿವ್ ಆಗಿದ್ದಾರೆ. ಸ್ವಲ್ಪ ಅವರು ನನಗೆ ಹೆಲ್ಪ್ ಮಾಡ್ತಾರೆ. ಮುಂಚೆ ಎಲ್ಲ ನಮ್ಮಮ್ಮ ನನ್ನ ಜೊತೆ ಟ್ರಾವೆಲ್ ಮಾಡೋರು, ಪಾಪ ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ I think ಸ್ವಲ್ಪ ಹೊಸ ನ್ಯೂ ಮದರ್ಸಿಗೆ ಈ ಥರ ಹೆಲ್ಪ್ ಎಲ್ಲ ಸಿಗ್ತಾ ಇತ್ತು ಅಂತಂದರೆ ಅವ್ರ ಮೆಂಟಲ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗಲೂ ಅಷ್ಟೇ ನಮ್ಮ ಮನೆಯವ್ರದ್ದೆಲ್ಲ ಸಪೋರ್ಟ್ ತುಂಬಾ ಇದೆ, ಹಾಗಾಗಿನೇ ನಾನು ವ್ಲಾಗ್ಸ್ ಮಾಡೋಕ್ಕಾಗ್ತಾ ಇರೋದು. ಸೊ ಇವಾಗ ಅಲ್ಲಿ ಒಳಗಡೆ ಡಿನ್ನರ್ಗೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಹೋಗಿ ಇವಾಗ ಜಾಯಿನ್ ಮಾಡ್ತೀನಿ.
ಡಿನ್ನರ್ಗೆ ಇವ್ರದ್ದು ತುಂಬಾ ವೈಡ್ ವೆರೈಟಿ ಆಪ್ಷನ್ಸ್ ಇತ್ತು. ಫುಲ್ ಮಲ್ಟಿ ಕ್ವಿಸಿನ್, ಇಂಡಿಯನ್, ಆಮೇಲೆ ಕಾಂಟಿನೆಂಟಲ್, ಏನು ಬೇಕೋ ಎಲ್ಲ ಥರದ ಫುಡ್ ಕೂಡ ಅವೈಲೇಬಲ್ ಇತ್ತು. ಹಾಗೆಯೇ ಡಿನ್ನರ್ ಕೂಡ ಇಲ್ಲಿ ಬಫೆ ಇತ್ತು. But per person I think 1100, 1500 ಎಷ್ಟೋ ಹೇಳ್ದಂಗೆ ಇತ್ತು, ನಂಗೆ ನೆನ್ಪು ಹೊರ್ಟೋಗಿದೆ, ಸಾರಿ. ಸೊ ಇಲ್ಲಿ ಆ್ಯಕ್ಚುಲಿ ನನ್ನ ಮಗಳು ಮುನ್ಸ್ಕೊಂಡಿದ್ದಾಳೆ. ಅಲ್ಲಿ ಬಫೆಯಲ್ಲಿರೋ ಒಂದೆರಡು ಕೇಕ್ನ ಎತ್ಕೊಂಬಂದು ಆರಾಮಾಗಿ ಕೂತ್ಕೊಂಡು ತಿಂತಾಯಿದ್ಲು. ಬಟ್ ಪಾಪ ನನ್ನ ಹೋಟೆಲ್ ಅವ್ರು ಏನೂ ಹೇಳಲಿಲ್ಲ.
Now you are in River Resort.
in fact ಊಟ ಆದ ನಂತರ ಅವರೇ ತೊಗೊಂಡು ಬಂದು ಕೊಟ್ಟರು ತಿನ್ನೋಕ್ಕೆ.
वो मांद्रेम में लोकेशन है उसका। तो it's close to Mopa airport, वहाँ से कुछ 25 किलोमीटर रहेगा। So it is one of the what you call it, a lonely place, lonely place, not very crowded. आप लोग फ्रीडम से घूम सकते हैं इधर। और यहाँ का रिसोर्ट जो है it's full of greenery. जितना भी गर्मी हो, कितना भी बाहर गर्मी रहेगा, अंदर रहेगा तो ठंडापन रहेगा, because all green. और बच्चे के लिए कुछ प्रॉब्लम नहीं है, बच्चे को खाने के लिए हम लोग इंतज़ाम करेगा, उसके लिए कुछ टेंशन नहीं है। बच्चा बोलेगा तो हम लोग का बड़ा मेहमान है। सो अगर बच्चा हैप्पी है तो उसका फैमिली जो है, उसका मदर फादर जो है वो एंजॉय करेगा। Thank you.
It's very sweet of you, sir.
ಕೇಳಿದ್ರಲ್ವಾ, ಅವರು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರೋರು ರೆಸ್ಟೋರೆಂಟ್ ಡಿಪಾರ್ಟ್ಮೆಂಟಲ್ಲಿ. ಸೊ ಮಕ್ಕಳನ್ನ ಸ್ಪೆಷಲಿ ಅವ್ರು ತುಂಬಾ ಕಾಳಜಿಯಿಂದ ನೋಡ್ಕೊತಾರೆ. ನಮಗಂತೂ ಇವ್ರ ಸರ್ವಿಸ್ ತುಂಬಾ ಇಷ್ಟ ಆಯಿತು. ನೀವುಗಳು ಯಾರಾದರೂ ವಿಸಿಟ್ ಮಾಡಬೇಕು ಅಂತಂದರೆ ನಿಮಗೆ ಅಡ್ರೆಸ್ ಅವ್ರು ಹೇಳಿದ್ದಾರೆ, ಅದನ್ನು ನೀವು ಮ್ಯಾಪ್ಸಲ್ಲಿ ಹುಡ್ಕೊಂಡು ಬರ್ಬೋದು. ಸೊ ಇಲ್ಲಿಗೆ ನಾನು ನನ್ನ ಡೇನ ಹೋಟೆಲ್ಗೆ ಬಂದು ವಾಪಸ್ ಎಂಡ್ ಮಾಡ್ತಾಯಿದ್ದೆ. ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡು ಅದಾದ ನಂತರ ನಾವೆಲ್ಲರೂ ಸೀದಾ ಬೆಡ್ ಮೇಲೆ ಬಿದ್ದು ಆರಾಮಾಗಿ ರೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ದಿನ ಇಲ್ಲಿಂದ ಚೆಕ್ಔಟ್ ಮಾಡ್ತಾಯಿದ್ವಿ. ಸೊ ಇಲ್ಲಿಗೆ ನಮ್ಮ ಡೇ 3 ಮುಕ್ತಾಯ. Thank you for watching.